ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ.
कन्नड बोलू नकोस, कन्नड बोलू नकोस, कन्नड बोलू नकोस.
ಏ ಸಂಭಾಜಿ, ಕರಿ ಅವ್ರನ್ನ. ನೀ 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 ಕನ್ನಡ ಮಾತಾಡಿ ಇಲ್ಲಿ.
हे बघ, मराठीत बोल, मराठीत बोल.
ಕರ್ನಾಟಕದಲ್ಲಿ ನೀ ಕನ್ನಡ ಮಾತಾಡ.
ಬೆಳಗಾವಿಯಲ್ಲಿ ಮರಾಠಿ ಪುಂಡರಿಂದ ಪುಂಡಾಟಿಕೆ. ಮರಾಠಿ ಮಾತನಾಡುವಂತೆ ಪಿಡಿಒ ಮೇಲೆ ಮರಾಠಿ ಭಾಷಿಕ ಪುಂಡನ ದಬ್ಬಾಳಿಕೆ. ಸರ್ಕಾರಿ ಕಚೇರಿಯಲ್ಲಿ ನಿಂತು ಮರಾಠಿ ಭಾಷಿಕ ಪುಂಡನ ಅವಾಜ್. ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸುವುದಷ್ಟೇ ಅಲ್ಲ, ಮರಾಠಿಯಲ್ಲಿ ಉತ್ತರಿಸುವಂತೆ ದರ್ಪ. ಕಿಣೆಯ ಪಿಡಿಒ ನಾಗೇಂದ್ರ ಪತ್ತಾರ್ ಎಂಬುವವರಿಗೆ ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸಿದ ವ್ಯಕ್ತಿ. ಇಂಥ ಪುಂಡರ ದರ್ಪಕ್ಕೆ ಕೊನೆ ಯಾವಾಗ? ರಾಮಗೌಡ್ ಪಾಟೀಲ್, Prajarajya Kannada News, Belagavi.
ನೀ ಕುಡ್ದು ಬಂದೇನ?
क्या कन्नड बोलो? कन्नड कन्नड हे बघ, कन्नड बोलू नकोस, कन्नड बोलू नकोस, कन्नड बोलू नकोस.
ನೀ ಕುಡ್ದು ಬಂದೇ ನೀನ? ಏ ಸಂಭಾಜಿ, ಕರಿ ಅವ್ರನ್ನ. ನೀ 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 ಕನ್ನಡ ಮಾತಾಡಿ ಇಲ್ಲಿ.
हे बघ, मराठीत बोल, मराठीत बोल.
ಕರ್ನಾಟಕದಲ್ಲಿ ನೀ ಕನ್ನಡ ಮಾತಾಡ.
म्या मराठीत बोललो का नाही?
ನೀ ಕನ್ನಡದಾಗ ಮಾತಾಡ್ ನೀ.
म्या मराठीत बोललो का नाही?
ಅಲ್ಲಿ ನೀ ಕನ್ನಡದಾಗ ಮಾತಾಡಿ ಮೊದ್ಲ.
तू म्या म्या का कन्नड बोललो?
ಮತ್ ನೀ ಕನ್ನಡದಾಗ ಮಾತಾಡಿ. ಕನ್ನಡ ಕರ್ನಾಟಕದಾಗ ಕನ್ನಡ ಮಾತಾಡಿ ನೀನು.
त्या माझ्या समस्या गावच्या सोडतला त्या कोण हा कुठले
ಏ ನಿನ್ನೆ ಸ- ನೀನ್ ನೀನ್ ಅರ್ಜಿ ಕೊಡ, ಅರ್ಜಿ ಕೊಡು, ಅರ್ಜಿ ಅರ್ಜಿ ಕೊಡೋದ್ ನಾನು ನೋಡ್ತೀನಿ ನಾನು.
कुठले आजी कडू तू तू
ಹ್ಮ್ ಏ ಸಮಯ, ಇವ್ರದ್ದೇನ್ ಕೇಳಿವ್ರದ?
हे थांब का संभाजी, नंतर कानपड कसं इकडे बघ, फिर फिरून सांगतो तू.
ಇವ್ರ ಇವ್ರದೇನ ಇವ್ರದೇನ ಅರ್ಜಿ ತಗೋ ಫಸ್ಟಿಗೆ. ಅರ್ಜಿ ತಗೋ ಅಂತ ವಿಚಾರಣೆ ಮಾಡಿ.
ह्यातनं मराठीत आहे का नाही? मराठीत आहे का नाही? एकच सांग मला.
ते राहून दे, ये बाजूच बघा ये.
हा हा हेमंत हेमंत पाटील आता बोललो तुम्ही. हेमंत पाटील ना येतो म्हणून गेला ते.
ಏ ಕರ್- ನಾನು ಆದೇಶ ಕರ್ಸಲ್, ಕಮಿಟಿ ಅವ್ನ ಕರ್ಸಲ್ಲ ನಾನು.
तुम्हाला मराठी येत आहे?
ನಾ- ಏ, ನಾ ಕರ್ಸಲ್ಲ ಈಗ.
मराठी बोला तुम्ही, मराठी बोला.
ಇಲ್ಲ, ನಾ ಕನ್ನಡಕ ಮಾತಾಡೋಣ, ನಾ ಕನ್ನಡಕ ಮಾತಾಡೋಣ, ನಾ ಕನ್ನಡಕ ಮಾತಾಡೋಣ.
हा पराजित. हा अं, मराठी नाही तुम्हाला.
ನಾ ಬರಂಗಿಲ್ಲ.
हा बरांगिल हिंदी बरांगिल. हा
ನೀ ಹಿಂದಿ ಮಾತಾಡಲ್ಲ. ಇಲ್ಲಿ ನೋಡ್ರಿ, ಇಲ್ಲ ಇಲ್ಲಿ ಒಬ್ಬ ಪಿ ಡಿ ಒಗನ ಮರಾಠಿ ಮಾತಾಡ್ತಾ ಒತ್ತಾಯ ಮಾಡ್ತಾರೆ ಇವ್ರ.
हा बोलो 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 बोलो.
ನೀವು ಅದ್ ನೋಡ್ತಿರಲ್ಲ ನೀವು.
हा हा बोलो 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 बोलो. मादर चोत लो लोक.
ಏ
हे
ಏ ಏನು ಆಫೀಸರ್ ಬೈದಾರ? ಏ ಏನಿದೆ?
इकडे दुसरे
ಏ, ಹೇ.
ए पोलीस
दुसरे दुसरे उगे तू कसं
ಏ, ಕರ್- ಕರ್ಸ ಇಲ್ಲ ಪೊಲೀಸಿನ. ಇದೇ ಬಂದು ಕಂಪ್ಲೇಂಟ್ ಕೊಟ್ಟು ಬಂದ ಏನಂತೀಯ ನೀನು?
हे बघा, ह्याने ह्याने वागवला तसं नाही काय.
राहून दे.
पहिला तो माझा ह्याने निर्णय लावून लावून दिला.